ರಾಜ್ಯ ನಾಯಕರೇ, ರಾಷ್ಟ್ರೀಯ ನಾಯಕರೇ, ಉಡುಪಿಯ ಈ ಸಮಾವೇಶವನ್ನು ಏರ್ಪಡಿಸಿರ್ತಕ್ಕಂಥ ಕ್ರಿಯಾಶೀಲ ಯುವಕ ಯುವತಿಯರೇ, ಈಗ ಇವತ್ತಿನ ಕಾರ್ಯಕ್ರಮದಲ್ಲಿ ಸೇವ್ ಡೆಮಾಕ್ರಸಿ, ಡೆಮಾಕ್ರಸಿ, ಸಂವಿಧಾನ ಮತ್ತು ರಾಜಕೀಯ. ಈಗ ಸೇವ್ ಡೆಮಾಕ್ರಸಿ ಅಂತಂದರೆ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು. ಯಾರು ಉಳಿಸಬೇಕು? ಬದಲಾದ ಸನ್ನಿವೇಶದಲ್ಲಿ ನಾನು ಹೇಳ್ತಾ ಇರೋದು, ಬದಲಾದ ಸನ್ನಿವೇಶದಲ್ಲಿ ನನ್ನನ್ನು ಯಾರಾದರೂ ನಿನ್ನ ಜಾತಿ ಯಾವುದು ಅಂತ ಕೇಳಿದ್ರೆ ನಾನು ನನ್ನ ಜಾತಿ ಪ್ರೀತಿ ಅಂತ ಹೇಳ್ತೀನಿ. ನಿನ್ನ ಧರ್ಮ ಯಾವುದು ಅಂತ ಕೇಳಿದ್ರೆ ಮಾನವ ಧರ್ಮ ಅಂತ ಹೇಳ್ತೀನಿ. ಇವತ್ತು ಡೆಮಾಕ್ರಸಿಯನ್ನು ಉಳಿಸ್ಬೇಕಾಗಿದ್ದವರು ನೂರ ನಲ್ವತ್ತು ಕೋಟಿ ಜನರು ಉಳಿಸ್ಬೇಕು. ಒಂದು ವೇಳೆ ನಮ್ಮ ಪಕ್ಷ ಹದಿನೈದು ವರ್ಷ ಆಯಿತು ಅಸ್ತಿತ್ವಕ್ಕೆ ಬಂದು, ಅದರಿಂದ ಇಪ್ಪತ್ತು ವರ್ಷಕ್ಕೆ ಹಿಂದೆ ಎಸ್ ಡಿ ಪಿ ಐ ಪಕ್ಷ ಅಧಿಕಾರಕ್ಕೆ ಬಂದಿದ್ರೆ ಇಂಥ ಘಟನೆ ನಡೀತಾ ಇತ್ತ ಅಂತ ಹೋಗಿ ಊಟ ಬಿಟ್ಟು ತಿಂಡಿ ಬಿಟ್ಟು ಯೋಚನೆ ಮಾಡಿ ರಾತ್ರಿ ಟೈಮ್ನಲ್ಲಿ. ಈ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಜಾರಿಯಲ್ಲಿದ್ದಂಥ ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆಯ ಬದಲಾಗಿ ಭಾರತೀಯರೇ ಬರೆದುಕೊಂಡ ಸಂವಿಧಾನವು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು ಜಾರಿಗೆ ಬಂತು. ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಅದನ್ನು ಅಂಗೀಕರಿಸಲಾಯಿತು. ಆಗಸ್ಟು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಂದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಂವಿಧಾನ ಸಮಿತಿಯ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೇಮಕಗೊಳ್ತಾರೆ. ದಿನದ ಹದಿನೆಂಟು ಗಂಟೆಗಳ ಕಾಲ ಅವ್ರು ಕೆಲಸ ಮಾಡ್ತಾರೆ. ಇಡೀ ಪ್ರಪಂಚಾದ್ಯಂತ ಎಲ್ಲವನ್ನು ಸುತ್ತಾರೆ. ಕಾಯಿಲೆ ಬರ್ತದೆ, ಕೈ ಕಾಲೆಲ್ಲ ಊದ್ಕತ್ತದೆ, ಆರೋಗ್ಯ ಕೆಡ್ತದೆ, ಆದರೂ ಕೂಡ ಅವರು ಇದಂತಾರೆ. ಅದರಲ್ಲಿ ಏಳು ಜನ ಸಮಿತಿ ಇರ್ತಾರೆ, ರಾಜೇಂದ್ರ ಪ್ರಸಾದ್ ಈ ಥರ ಈ ಥರ ಎಲ್ಲರೂ ಕೂಡ ಏನಾಗ್ತಾರೆ, ಎಲ್ಲ ತಪ್ಪಿಸ್ಕೊಳ್ತಾರೆ, ಇದೋಯ್ತಾರೆ. ಆಮೇಲೆ ಸುಮಾರು ಈ ಸಂವಿಧಾನ ಎರಡು ವರ್ಷ ಸಂಸತ್ನಲ್ಲಿ ಚರ್ಚೆ ಆಯ್ತದೆ. ಹಗಲು ರಾತ್ರಿ ಸಂಶೋಧನೆ, ಚಿಂತನೆ, ಮಂಥನ ನಡೆಸಿ ಪ್ರಪಂಚದ ವಿವಿಧ ರಾಷ್ಟ್ರಗಳನ್ನು ಆಡಳಿತವನ್ನು ಅಧ್ಯಯನ ಮಾಡಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಟೈಮ್ ತಗೊಂಡು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚಿಸ್ತಾರೆ. ನೂರ ಹದಿನಾಲ್ಕು ದಿನ ಸತತವಾಗಿ ಸಂಸತ್ನಲ್ಲಿ ಚರ್ಚೆ ನಡೀತದೆ. ಮುನ್ನೂರ ತೊಂಬತ್ತೈದು ವಿಧಿಗಳಿದ್ದಾವೆ, ಎಂಟು ಅನುಸೂಚಿಗಳಿವೆ, ಇಪ್ಪತ್ತೆರಡು ಅದು ಅಧ್ಯಾಯಗಳಿವೆ. ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂದರಂದು ಅಂಗೀಕಾರ, ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು ಸಂವಿಧಾನ ಜಾರಿಗೆ ಬಂತು. ನೋಡಿ, ಈ ಮಣ್ಣಲ್ಲಿ ಪ್ರತಿಭೆ, ಅರ್ಹತೆ, ಸಾಮರ್ಥ್ಯ ಮಣ್ಣಲ್ಲಿ ಮಣ್ಣಾಗಿ ಮುಚ್ಚೋಗ್ತದೆ. ಒಬ್ಬ ಬ್ರಾಹ್ಮಣ ಸಾಗಿ ಹುಲಿಯನ್ನ ಬೇಟೆ ಮಾಡಲಿಕ್ಕೆ ಹೋಗ್ತಾನೆ. ಆ ಹುಲಿ ಅವನ್ನ ಅಟ್ಟಿಸ್ಕೊಂಡ್ ಬರ್ತದೆ, ಗಾಯ ಮಾಡ್ತದೆ. ಬರ್ತಾನೆ, ಬಂದು ನಾನು ಹುಲಿಯನ್ನು ಕೊಂದ ಅಂತ ಹೇಳ್ತಾನೆ. ಜನ ನಂಬ್ಕೊಳ್ತಾರೆ. ಹುಲಿಗೆ ಶಿಕ್ಷಣ ಇರೋದಿಲ್ಲ, ದಾಖಲಾತಿ ಇರೋದಿಲ್ಲ, ಯಾವುದೇ ಕುರುಹುಗಳಿಲ್ಲ. ಆದರೆ ಇವತ್ತು ಯಾವುದೇ ರಾಜಕೀಯ ಪಕ್ಷಗಳು B J P, R S S ಇವುಗಳನ್ನು ಬಯಲು ಮಾಡೋಂಥ ಸಾಮರ್ಥ್ಯ ಇಲ್ಲ. ಇವತ್ತು ಪ್ರತಿಯೊಂದನ್ನು ವೈಜ್ಞಾನಿಕವಾಗಿ, ಸೈದ್ಧಾಂತಿಕವಾಗಿ, ತಾತ್ವಿಕವಾಗಿ ಎಳೆ ಎಳೆಯಾಗಿ ಬಿಡಿಸಿರ್ತಕ್ಕಂಥ ಸಾಮರ್ಥ್ಯ ಅಂತಹ ಬುದ್ಧಿವಂತ ಕೇಡರು ನಮ್ಮ ಪಕ್ಷದಲ್ಲಿದ್ದಾರೆ. ನೋಡಿ, ಛತ್ತೀಸ್ಗಢದ ಬಿಲಾಯಿ ಪಟ್ಟಣದಲ್ಲಿ ನಡೆದಂಥ ಬ್ರಾಹ್ಮಣ ಮಹಾಸಭಾದಲ್ಲಿ ಪುರಿ ನಿಶ್ಚಲಾನಂದ ಸ್ವಾಮೀಜಿ ಹೇಳ್ತಾನೆ, ನಮ್ಮ ಸಂವಿಧಾನವನ್ನು ತಿಪ್ಪೆಗೆ ಸಿರಿ ಅಂತಾನೆ. ನೂರ ನಲವತ್ತು ಕೋಟಿ ಜನರು ಬೆಳಗ್ಗೆ ಎದ್ದಾಗ ತಮ್ಮ ತಮ್ಮ ಸಮಸ್ಯೆಗಳಿಗೆ ಸಂವಿಧಾನದ ಕಾಲಮನ್ನೇ ಕಾಯ್ದೆಯನ್ನೇ ಹಾಕಿ ಕೊಟ್ಟು ಅನುಮತಿ ಪಡಿತಾರೆ. ಇಲ್ಲಿ ಸಂವಿಧಾನವನ್ನ ತಿಪ್ಪೆಗೆ ಸಿರಿ ಅಂತಾನೆ. ಆಮೇಲೆ ಅಲಿಗಢ ಯೂನಿವರ್ಸಿಟಿಲಿ ಏನಾಯ್ತದ ನೋಡ್ರಿ, ಮದನ್ ಮೋಹನ್ ಮಾಳವೀಯ ಅಂತಕ್ಕಂಥವನು ಜಯಂತಿ ಕಾರ್ಯಕ್ರಮದಲ್ಲಿ ಜಾತಿ ಆಧಾರಿತ ಮೀಸಲಾತಿಯನ್ನ ರದ್ದು ಮಾಡಿ ಆರ್ಥಿಕ ಆಧಾರಿತ ಮೀಸಲಾತಿಯನ್ನು ತರಬೇಕೆಂದು ನಿರ್ಣಯ ಕೈಗೊಳ್ತಾರೆ. ಅದರ ಪ್ರತಿಫಲವೇ E W S, economically weaker section, weaker section ಅದು ಆರ್ಥಿಕವಾಗಿ ಸಾಮಾಜಿಕವಾಗಿ ಅವಮಾನಗೊಂಡವ್ರು ಹಿಂದುಳಿದವ್ರು ಕೊಡಬೇಕು. ಚರ್ಚೆನೂ ಮಾಡಲಿಲ್ಲ, ಅರ್ಜಿನೂ ಕೊಡಲಿಲ್ಲ, ಲೋಕಸಭೆಯಲ್ಲೂ ಚರ್ಚೆ ಆಗಲಿಲ್ಲ, ರಾಜ್ಯಸಭೆಯಲ್ಲೂ ಚರ್ಚೆ ಆಗಲಿಲ್ಲ. ಈಗ ಎಲ್ಲ ಇದರಲ್ಲೂ ಕೂಡ ಅವರು ಪರ್ಸೆಂಟೇಜನ್ನು ತಗೊಳ್ತಾ ಇದ್ದಾರೆ. ಮಧ್ಯಪ್ರದೇಶದ ಮುರೇನ್ ಬ್ರಾಹ್ಮಣ ಅಧಿವೇಶನದಲ್ಲಿ ಕೂಡ ಇಂಥದ್ದೇ. ಈ ಕಾರಣಕ್ಕಾಗಿ ನಾವು ಸುಪ್ರೀಂ ಕೋರ್ಟ್ಗೋಯ್ತು. ಯಾವ ರಾಜಕೀಯ ಪಕ್ಷಗಳು ಕೂಡ ಇದ್ರ ಬಗ್ಗೆ ಚಾಕಾರ ಎತ್ತಲಿಲ್ಲ. ಸುಳ್ಳು ಹೇಳಿದ್ರೆ ನನ್ನ ನೀವು ಗುಂಡಿಟ್ಕಂತ ಕೊಲ್ರಿ. S D P I supreme court case ಹಾಕ್ತು, ಹೈಕೋರ್ಟ್ ಕೇಸ್ ಹಾಕ್ತು, ನಾನೇ ಹಾಕಿಸ್ತೆ, ನನ್ನ ಕೈಲೇ ಹಾಕಿಸ್ತು. ಈಗ ಅರ್ಥ ಆಯ್ತಲ್ಲ, ಶತ್ರು ಯಾರು, ಮಿತ್ರು ಯಾರು, ಜನಸೇವೆ ಯಾರು ಮಾಡ್ತಾರೆ, ಸಮಾಜ ಸೇವೆ ಯಾರು ಮಾಡ್ತಾರೆ ಅಂತಕ್ಕಂಥದ್ದನ್ನ.
ಈ ಎಲ್ಲ ದೃಷ್ಟಿಯಿಂದ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಹದಿನೈದರಲ್ಲಿ ಡಾರ್ಜಿಲಿಂಗ್ನಲ್ಲಿ ನಡೆದ ಬ್ರಾಹ್ಮಣ ಮಹಾಸಭಾದಲ್ಲಿ ಧರ್ಮಾಂತರ ಮತ್ತು ಮೀಸಲಾತಿಯನ್ನು ರದ್ದು ಮಾಡಬೇಕೆಂದು ನಿರ್ಣಯವನ್ನು ಕೈಗೊಳ್ತಾರೆ. ನೀವು ಅಷ್ಟೇ ಯಾಕೆ, ಬ್ರಿಟಿಷ್ ಬ್ರಿಟಿಷರು ಇದ್ದಾಗ ಸತಿಸಾಗಮನ ಪದ್ಧತಿಯನ್ನ ನಿಲ್ಲಿಸಿದಾಗ ಬ್ರಿಟಿಷರು ಸತಿಸಾಗಮನ ಪದ್ಧತಿಯನ್ನ ನಿಲ್ಲಿಸಬಾರ್ದು ಅಂದ್ಬಿಟ್ಟು ಬ್ರಿಟಿಷ್ ಕೋರ್ಟ್ಗೆ ದಾವೆ ಹಾಕ್ತಾರೆ. ಹೈದರಾ ಟಿಪ್ಪು ಸುಲ್ತಾನು ಮಹಿಳೆಯರಿಗೆ ಸ್ಥಾನವನ್ನು ಮೈ ಮುಚ್ಚತಕ್ಕಂಥ ಇದನ್ನ ತಂದಾಗ ಅದನ್ನ ತೆರವುಗೊಳಿಸಬಾರ್ದು ಅಂತೇಳಿ ಅದಕ್ಕೆ ಸಾಕ್ತಾರೆ. ಇವೆಲ್ಲವೂ ಕೂಡ ಯಾವುದೇ ಪತ್ರಿಕೆಗಳು ಹೇಳೋದಿಲ್ಲ, ಮಾಧ್ಯಮಗಳು ಹೇಳೋದಿಲ್ಲ, ಟಿವಿ ಮಾಧ್ಯಮಗಳು ಹೇಳೋದಿಲ್ಲ. ಇರಬಹುದು, ಒಂದು ಹತ್ತತ್ತು ನಿಮಿಷ ಹೇಳ್ಬೋದು. ನೋಡಿ, ಇಲ್ಲಿ ಈಗ ದಲಿತರ ಹತ್ಯಾಕಾಂಡ ನಿರಂತರವಾಗಿ ನಡೀತದೆ. ಕರಂಚೇಡ್ ಹತ್ಯಾಕಾಂಡ, ಖೈರ್ಲಾಂಜ, ಕಂಬಾಲಪಲ್ಲಿ, ಚೆಂಡೂರು, ಕಿಲ್ವನ್ಮಣಿ, ಲಕ್ಷ್ಮಣಪುರ, ರಮಾಬಾಯಿ ಕಾಲೋನಿ, ಬಥಾನಿ ತೋಲ. ಮುಸ್ಲಿಮರ ಹತ್ಯಾಕಾಂಡಗಳು ನೋಡಿ, ಗುಜರಾತ್ ಹತ್ಯಾಕಾಂಡ, ನಲ್ಲಿ ಹತ್ಯಾಕಾಂಡ, ಆಸಿಂಪುರ, ಬಾಗಲ್ಪುರ ಹತ್ಯಾಕಾಂಡ, ಮುರ್ದಾಬಾದ್, ಮುಜಾಫರ್, ಮುಂಬೈ, ಬಾಬ್ರಿ ಮಸೀದಿ ಮುಸ್ಲಿಂ. ಇವು ಮೇಲ್ನದು ದಲಿತರ ಹತ್ಯಾಕಾಂಡ, ಕೆಳಗ್ನದು ಮುಸ್ಲಿಮರ ಹತ್ಯಾಕಾಂಡ. ಮೂರನೇ ಹತ್ಯಾಕಾಂಡ ನಿಮಗೆ ಕಣ್ಣಿಗೆ ಕಾಣ್ತಾ ಇಲ್ಲ. ನರೇಂದ್ರ ಮೋದಿ ಹಿಂದೂಗಳ ಹೆಸರನ್ನೆಲ್ಲ ಹೇಳ್ಕೊಂಡು ಹಿಂದೂಗಳನ್ನೇ ಹತ್ಯಾಕಾಂಡ ಮಾಡ್ತಾ ಇದ್ದಾರೆ. ಯಾವ ರೀತಿ ಹತ್ಯಾಕಾಂಡ ಅಂತ ನಾನು ಹೇಳ್ತೀನಿ. ಐವತ್ತು ಲಕ್ಷ ಜನ ಕೊರೋನಾದಲ್ಲಿ ಔಷಧಿ ಸಿಕ್ಕಿದ್ರೆ ಸದ್ ಸಾಯ್ತಾ ಇದ್ರು, ಸತ್ರು. ಇದು ಅವರು ನಮ್ಮ ಹಿಂದೂಗಳಿಗೆ ಮಾಡಿದಂಥ ಮೋಸ. ಅಥವಾ ಐವತ್ತು ಲಕ್ಷನೇ ಜನನ ಅವ್ರು ಉಳಿಸ್ತಾರೆ ಅಂತಾನೆ ನಾವು ಸಪ ಯಾರೋ ಸರ್ಟಿಫಿಕೇಟ್ ಕೊಡೋಣ. ಬರೀ ಅಷ್ಟೇ ಅಲ್ಲ, ಹಿಂದೂಗಳಿಗೆ ಪ್ರತಿಯೊಬ್ಬ ಯುವಕರಿಗೆ, ಯುವ ಜನಾಂಗ, ಯುವಕರು ಅಂದ್ರೆ ಯುವ ಜನಾಂಗ, ಯುವ ಜನಾಂಗ ಡ್ರಗ್ಸು, ಗಾಂಜಾ, ಹೆರಾಯಿನು, ಬ್ರೌನ್ ಶುಗರು, ಇಲ್ಲಿಗಲ್ ಆಕ್ಟಿವಿಟೀಸ್ ತೊಡಗಿಸ್ಕೊಂಡಿದೆ. ಇವರು ಆ ಯುವ ಜನಾಂಗಕ್ಕೆ ಎರಡೆರಡು ಕೋಟಿ ಕೊಟ್ಟು ಆ ಯುವಕರನ್ನ ಉದ್ಧಾರ ಮಾಡಿದ್ರು. ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳೋಣ ನಾವು. ಎರಡೆರಡು ಕೋಟಿ ಕೊಟ್ಟು ಆ ಯುವಕರನ್ನ ಉದ್ಧಾರ ಮಾಡಿದ್ರು. ನೋಡಿ, ಇವತ್ತು ಹೊರದೇಶಕ್ಕೆ ಹೋಗ್ತಾರೆ, ಎರಡು ಕೋಟಿ ರೂಪಾಯಿದ್ದು ಡ್ರೆಸ್ ಹಾಕ್ತಾರೆ, ಇಡೀ ವಿಶ್ವಾದ್ಯಂತ ಸುತ್ತಾರೆ. ಕೊನೆ ಪಕ್ಷ ನಾನು ಈ ಜನರಿಂದ ಆಯ್ಕೆ ಆಗಿದ್ದೀನಿ, ನಾನೇ ರಾಜಕೀಯ ವ್ಯಕ್ತಿ ಆಗಿದ್ದಿದ್ರೆ ಇಷ್ಟೊಂದು ಸಮಸ್ಯೆ, ಇಲ್ಲಿ ಬಡತನ ಇದೆ, ಹಸಿವಿದೆ, ಅಸ್ಪೃಶ್ಯತೆ ಇದೆ, ಜಾತೀಯತೆ ಇದೆ, ಕೋಮು ಭಾವನೆ ಇದೆ, ಇಷ್ಟೆಲ್ಲ ಇರುವಾಗ ನಾನು ಈ ರೀತಿ ಸೋಕಿ ಮಾಡಂಗಿದ್ರೆ ನಾನು ನನಗೆ ಹೇಳ್ಕೊಳ್ತಾ ಇರೋದು ಬದುಕ್ತಿರ್ಲಿಲ್ಲ, ಆತ್ಮಹತ್ಯೆ ಮಾಡ್ಕೊತಾ ಇದ್ದೆ.
ಅವ್ರನ್ನ ಬೈಯೋದ್ರಿಂದ ಇನ್ನೊಂದು ಅಪಸ್ವರ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಈ ಎಲ್ಲ ತ ಇದರಿಂದ ನಾನು ಹೇಳೋದು ಅಂತ ಏನು ಅಂತಂದರೆ, ಈಗ ನಮ್ಮ ಮುಂದಿರುವ ಸವಾಲುಗಳೇನು? ಒಂದು ನಿಮಿಷ ಆಗ್ತದೆ ಸರ್. ಮುಂದಿರುವ ಸವಾಲುಗಳೇನು? ಈಗ ಕೇಳ್ಕೊಂಡು ಹೊರಟೋಗ್ಬಿಡೋದಾ? ಹಾಗಾದ್ರೆ ಈ ದೇಶ ಯಾರ್ದು? ದುಡಿಯೋನು ಯಾರು? ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಇರ್ತಕ್ಕಂಥವ್ರು ಯಾರು? ಆ ಜನಸಂಖ್ಯೆ ಎಷ್ಟು? ಯಾರು ಓಟು ಅಧಿಕವಾಗಿರೋರು? ಸಂಪತ್ತನ್ನು ಯಾರು ಸೃಷ್ಟಿ ಮಾಡೋರು? ಯಾರು ದೇಶ ಆಳಬೇಕು? ದೇಶ ಸೇವೆ ಗೊತ್ತಿಲ್ಲದೆ ಇದ್ದವನು, ಜನಸೇವೆ ಗೊತ್ತಿಲ್ಲದೆ ಇರೋವನು, ಆ ಮನಸತ್ವ ಪ್ರೀತಿಯಿಂದ ಮುಟ್ಟಿದ್ರೆ ಇಲ್ಲಿ ಎಷ್ಟೋ ಸಮಸ್ಯೆಗಳು ಬಗೆಹರಿತದೆ. ಒಬ್ಬರನ್ನೊಬ್ಬರು ಮಾತಾಡ್ತಾರೆ ಆಗ್ತದೆ. ಯಾವುದೋ ಭಾರತದಲ್ಲಿ ಒಂದು ಮೂಲೆಯಲ್ಲಿ ಒಬ್ಬರಿಗೆ ಭಾರತೀಯನಿಗೆ ತೊಂದರೆ ಆಯಿತು ಅಂದ್ರೆ ಇದು ನನ್ನ ಕುಟುಂಬದ ತೊಂದರೆ, ನನ್ನ ಭಾರತೀಯನ ತೊಂದರೆ. ಇವತ್ತು ಹಿಂದೂ ಮುಸ್ಲಿಂ ಅಂತ ಏನಾದರೂ ನೀವು ವಿಭಜಿಸಿದ್ರೆ ಅವನೇ ಪ್ರಪಂಚದ ಉಗ್ರವಾದಿ, ಪ್ರಪಂಚದ ಉಗ್ರವಾದಿ. ಇದನ್ನ ಏಳ್ನೂರು ಕೋಟಿ ಜನಸಂಖ್ಯೆ ನೋಡುತ್ತೆ, ಇನ್ನೂರು ರಾಷ್ಟ್ರಗಳು ಕೂಡ ಗಮನಿಸ್ತದೆ. ಇವತ್ತು ಪ್ರಜಾಪ್ರಭುತ್ವ ಕ್ಷೀಣಿಸ್ತಾ ಇದೆ, ನಮ್ಮ ಹಕ್ಕುಗಳ ದಮನ ಆಗ್ತಾ ಇದೆ. ಗಂಡಾಂತರದಲ್ಲಿ ರೂಲ್ ಆಫ್ ಲಾ ಇದೆ, ಗಂಡಾಂತರದಲ್ಲಿ ರೂಲ್ ಆಫ್ ಲಾ ಇದೆ ಅನ್ನೋದಕ್ಕೆ ನಮ್ಮ ಅಬ್ದುಲ್ ಮಜೀದ್ ಅವರು ಹೇಳಿದ್ರು. ನೋಡಿ, ಕೃತಕವಾಗಿ ಉರಿಗೌಡ ನಂಜೇಗೌಡ ಅಂತ ಸೃಷ್ಟಿ ಮಾಡ್ತಾರೆ. ಸೃಷ್ಟಿ ಮಾಡಾಗ ಏ ಸಿದ್ದರಾಮಯ್ಯನ ಹೊಡೆದು ಬಿಸಾಕ್ರಿ, ಉರಿಗೌಡ ನಂಜೇಗೌಡ ಅಂತ ಸೃಷ್ಟಿ ಮಾಡಿದವರು ಇವರು ಒಂದು ಐದ ಸಿ ಟಿ ರವಿ ಅಶ್ವತ್ಥ ಅವರು ಇವರು ಸೇರ್ಕೊಂಡು ಸಿದ್ದರಾಮಯ್ಯನ ಹೊಡೆದು ಬಿಸಾಕ್ರಿ ಅಂತ ಹೇಳ್ತಾರೆ. ಕೇಸೇ ಆಗೋದಿಲ್ಲ, ಏನು ಇದನ್ನದೇ ಇಲ್ಲ. ನೋಡಿ, ನಾವು ಈ ಕಾಂಗ್ರೆಸ್ಸು ಬಹಳ ಪರಿವರ್ತನೆ ಆಗಬೇಕು, ಗರ್ವ ಅಹಂಕಾರ ದುರಹಂಕಾರ ಬಿಡಬೇಕು. ಇಲ್ಲಿ ಅಲ್ಪಸಂಖ್ಯಾತರು ಒಂದು ಕೋಟಿ ಐದು ಲಕ್ಷ ಜನ ಇದ್ದಾರೆ, ಮುಸ್ಲಿಮರು ತೊಂಬತ್ತು ಲಕ್ಷ ಇದ್ದಾರೆ, ಲಿಂಗಾಯತರು ಅರವತ್ತೈದು ಲಕ್ಷ ಇದ್ದಾರೆ, ಗೌಡ್ರು ಅರವತ್ತು ಲಕ್ಷ ಇದ್ದಾರೆ, ಕುರುಬರು ನಲ್ವತ್ತು ಲಕ್ಷ ಇದ್ದಾರೆ. ಹಿಂಗೆ ಬೇರೆ ಬೇರೆ ಜಾತಿಗಳಿದಾರಲ್ಲ, ಇವ್ರಿಗೆ ಯಾವ ಹದಿನೈದು ಈ ಕಾಂಗ್ರೆಸ್ ಬಂದ ಮೇಲೆ ಎಷ್ಟು ಜನಕ್ಕೆ ನೀವು ಮುಖ್ಯಮಂತ್ರಿ ಮಾಡಿದ್ರಿ? ಇದಕ್ಕೆಲ್ಲ ಭಾಳ ಉತ್ತರ ಕೊಡಬೇಕಾಗ್ತದೆ. ಸೊ ಆಪತ್ನಲ್ಲಿ ಧರ್ಮ ನಿರಪೇಕ್ಷತೆ ಇದೆ ಮತ್ತು ಜಾತ್ಯತೀತ ನೆಲೆಸ್ತಾ ಇದೆ. ಮರೆಯಾಗುತ್ತಿರುವ ಕಲ್ಯಾಣ ರಾಜ್ಯದ ಕಲ್ಪನೆ, ಅಪ್ರಸ್ತುತವಾಗುತ್ತಿರುವ ಸಾಮಾಜಿಕ ನ್ಯಾಯ, ಮಾನವ ಹಕ್ಕುಗಳ ಉಲ್ಲಂಘನೆ. ಸೊ ಈ ಎಲ್ಲ ದೃಷ್ಟಿಯಿಂದ ಇವುಗಳಿಗೆ ದಾರಿ ಕಂಡ್ಕೊಳ್ಬೇಕು. ಹೇಗೆ ಕಂಡ್ಕೊಳ್ಬೇಕು? ದಿನಕ್ಕೊಂದು ಸಾರಿ ಊಟ ತಿಂಡಿ ಮಾಡ್ದಂಗೆ ಈ ರಾಷ್ಟ್ರವನ್ನು ರಕ್ಷಣೆ ಮಾಡಲಿಕ್ಕೆ ಈ ರಾಷ್ಟ್ರದ ಅನೇಕ ಜನರು ಹುತಾತ್ಮರು ತ್ಯಾಗ ಬಲಿದಾನಗಳಿಂದ ಈ ರಾಷ್ಟ್ರವನ್ನು ಕಟ್ಟಿದ್ದಾರೆ, ಕೊಟ್ಟಿದ್ದಾರೆ, ತ್ಯಾಗ ಮಾಡಿದ್ದಾರೆ. ಏನೇನು ಇಲ್ಲದೆ ಇದ್ದವರು ಇವತ್ತು ಬೇರೆ ಇನ್ನೊಂದು ಕಾನೂನು ತರಲಿಕ್ಕೆ ಕೊಟ್ಟಿದ್ದಾರೆ. ಏನು ಕಾನೂನು ಗೊತ್ತಾ? ಒಂದೇ ದೇಶ ಒಂದು ಚುನಾವಣೆ. ಏನಪ್ಪ ನೀವು ಅನ್ಬೋದು, ಒಂದೇ ದೇಶ ಒಂದು ಚುನಾವಣೆ, ಖರ್ಚೆಲ್ಲ ಕರ್ಮ ಆಗ ಕಡಿಮೆ ಆಗುತ್ತಲ್ವ ಅನ್ನೋದು. ಕೊನೆಗೆ ಒಂದ್ ದೇಶ ಒಂದ್ ಧರ್ಮ. ಅದ್ಯಾವ್ದಪ್ಪ ಧರ್ಮ? ಹಿಂದೂ ಧರ್ಮ. ಹಾಗಾದರೆ ಕ್ರಿಶ್ಚಿಯನು, ಕ್ರೈಸ್ತರು, ಸಿಖ್ರು, ಮೌಲ್ವಿಗಳು, ಬೇರೆ ಬೇರೆ ಬುದ್ಧಿಸ್ಟು ಇವರೆಲ್ಲ ಎಲ್ಲಿ ಹೋಗ್ಬೇಕು? ಆಮೇಲೆ ಒಂದ್ ದೇಶ ಒಂದ್ ದೇವರು, ಮೂವತ್ತ್ಮೂರು ಕೋಟಿ ಇದೆ. ದಿನನಿತ್ಯ ಡಿಬೇಟ್ ಮಾಡ್ತಾ ಇದ್ದಾರೆ ಯಾರು, ನಮ್ಮ ಅನಿಲ್ ಲಾಡ ಅವರು. ಅವರು ಕೇಳಿ ನೋಡಿ ಆಯ್ತಾ. ಹಾಗಾದರೆ ಆ ಮುನ್ನೂರು ಮೂವತ್ತ್ಮೂರು ಕೋಟಿ ಎಲ್ಲಿ ಹೋಗ್ಬೇಕು? ಕೊನೆಗೆ ಒಂದ್ ದೇವರು. ಒಂದ್ ದೇವರು ಅಂತಂದರೆ ನನ್ನ ದೇವರು, ನನ್ನ ದೇವರು ಅದು ಜೈ ಶ್ರೀರಾಮನು, ಒಡಿ ಬಡಿ ಕೊಲ್ಲು. ಅಲ್ಲಪ್ಪ, ದೇವರಲ್ಲಿ ನಮಗೂ ನಂಬಿಕೆ ಇದೆ. ಒಂದು ಜೀವ ಇಲ್ಲದೆ ದೇವರು, ಕಣ್ಣಿಲ್ಲದೆ ದೇವರು, ಔಷಧಿ ತಗೊಳಕ್ಕಾಗೋದಿಲ್ಲ, ನೀರು ಕುಡಿಯೋಕ್ಕಾಗೋದಿಲ್ಲ, ಮನೆ ಕಟ್ಕೊಳಕ್ಕಾಗೋದಿಲ್ಲ. ಇದನ್ನೆಲ್ಲ ಇಟ್ಕೊಂಡು ಓಟ್ ಕೇಳೋ ಅಂಥದ್ದು, ಧರ್ಮದಲ್ಲಿ ದೇಶ ವಿಭಜಿಸೋ ಅಂಥದ್ದು, ಇದು ಕೂಡ್ದು, ಇದು ಕೂಡ್ದು ಕೂಡ್ದು, ಇದು ಒಳ್ಳೇದಲ್ಲ. ಆ ಕಾರಣಕ್ಕಾಗಿ ಅವನ ತಂದೆ ತಾಯಿಗಳಾದರೂ ಅವ್ರಿಗೆ ಬುದ್ಧಿ ಹೇಳಿ, ಮೊನ್ನೆ ಗೌರವಾನ್ವಿತ ನರೇಂದ್ರ ಮೋದಿ ಅವ್ರಿಗೆ, ಅಥವಾ ಅವ್ರ ಪಕ್ಷದವರಾದ್ರೂ ಬುದ್ಧಿ ಹೇಳಿ, ಅಥವಾ ಅವ್ಯಾರು ಆಗೋದಿಲ್ಲ ಅಂದರೆ ನರೇಂದ್ರ ಮೋದಿ, ಅಮಿತ್ ಶಾ, ಮೋಹನ್ ಭಾಗವತ್ ಒಂದೇ ವೇದಿಕೆಗೆ ಬನ್ನಿ, ನಾನು ಬರ್ತೀನಿ. ನಿಮಗೆ ತಿಳಿದಿರೋ ಭಾಷೆಯಲ್ಲಿ ನೀವು ಮಾತಾಡಿ, ನನಗೆ ತಿಳಿದಿರೋ ಭಾಷೆಯಲ್ಲಿ ನಾನು ಮಾತಾಡ್ತೀನಿ. ಎಷ್ಟು ದಿನ ಬದುಕ್ತೀರಿ ಸ್ವಾಮಿ? ಪ್ರಪಂಚ ಏನು ಮುಳುಗೋಗೋದಿಲ್ಲ. ಹಿರೋಶಿಮಾ, ನಾಗಸಾಕಿ ಏನೇನೆಲ್ಲ ಆಗಿ ಏನೇನೆಲ್ಲ ಆಗೋಗದೆ. ದಯಮಾಡಿ ಸುಳ್ಳು ಹೇಳಕ್ ಹೋಗ್ಬೇಡ್ರಿ, ಸುಳ್ಳು ಹೇಳಕ್ ಹೋಗ್ಬೇಡ್ರಿ, ಸುಳ್ಳು ಹೇಳಕ್ ಹೋಗ್ಬೇಡ್ರಿ. ಅದ್ರ ಪ್ರತಿಫಲವನ್ನು ಪ್ರಕೃತಿ ನೋಡ್ತಾ ಇದೆ ಅಂತ ಹೇಳಿ ಇನ್ನೂ ಮಾತಾಡಬೇಕಾಗಿತ್ತು. ಮೂರು ಚೀಟಿ ಕೊಟ್ಟಿದ್ದಾರೆ, ಸಾಕು. ಕೊನೆಗೆ ಓಕೆ.